ಹೋರಾಟ ಅಂತ ಏನಿದೆ, ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅದನ್ನು ಕೇಳ್ತಾನೆ, which ever competitive examination. ಅರ್ಥ ಆಯ್ತಾ? ಏನು ಇಂಡಿಯನ್ ಫ್ರೀಡಮ್ ಸ್ಟ್ರಗಲ್. ನಾ ಭಾರತೀಯರಾಗಿ ನಮ್ಗೆ ಏನು ಗೊತ್ತಿರಬೇಕು? ಭಾರತದ ಸಂವಿಧಾನ ಗೊತ್ತಿರಬೇಕು, ಭಾರತದ ಜಿಯೋಗ್ರಫಿ, ಭೂಗೋಳ ಅಂದರೆ ಯಾವ್ಯಾವ ರಾಜ್ಯಗಳು, ಯಾವ್ಯಾವ ನದಿಗಳು, ಯಾವ ಅಣೆಕಟ್ಟುಗಳು, ಭೌಗೋಳಿಕ ಸ್ವರೂಪಗಳು ಅಂತ ಕರೀತಾರೆ.
ಸಂವಿಧಾನ.
ಓಕೆ, ಪ್ರಾಕೃತಿಕ ಲಕ್ಷಣಗಳು ಅಂತ ಕರೀತಾರೆ. ಬೆಟ್ಟ ಆಗಿರ್ಬೋದು, ನದಿ ಇರ್ಬೋದು, ಕಾಡಿರ್ಬೋದು, ಇನ್ನೊಂದಿರ್ಬೋದು, ಎಲ್ಲೆಲ್ಲಿ ಇದ್ದಾವೆ ಅನ್ನೋದು ನಮಗೆ ಗೊತ್ತಿರಬೇಕಾಗತ್ತೆ. ಈಗ ಅದನ್ನೇ ಕೇಳಿದ್ದು, ದಕ್ಷಿಣ ಭಾರತದ ಅತ್ಯಂತ ಉದ್ದವಾದ ನದಿ ಅಂತ ಕೇಳಿದ್ರು. ಯಾವುದು? ಗೋದಾವರಿ. ಇಡೀ ಭಾರತದ ಅತ್ಯಂತ ಉದ್ದವಾದ ನದಿ ಅಂತ ಕೇಳಿದ್ರೆ ಏನಂತ ಬರೀತಿದ್ರಿ ನೀವು? ಗಂಗಾ ನದಿ. ಆ್ಯಕ್ಚುಲಿ ಬ್ರಹ್ಮಪುತ್ರ ಬರುತ್ತೆ ಫುಲ್ಲು ಎಂಟೈರು. ಓಕೆ, ಆದರೆ ಭಾರತದಲ್ಲಿ ಯಾವುದು? ಗಂಗಾ ನದಿ ಭಾರತದಲ್ಲಿ ಹರಿಯುವಂಥದ್ದು. ಬ್ರಹ್ಮಪುತ್ರ ಭಾರತ ಬಿಟ್ಟು ಮುಂದಕ್ಕೆ ಹೋಗುತ್ತದು. ಓಕೆ, ಈ ರೀತಿಯ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಜೊತೆಗೆ ಭಾರತದ ಸಂವಿಧಾನದ ಬಗ್ಗೆ ಕಾಮನ್ ಥಿಂಗ್, ಕಾನ್ಸ್ಟಿಟ್ಯೂಷನ್ ನಮಗೆ ಅರಿವಿರಬೇಕು. ಜೊತೆಗೆ ಭಾರತದ ಕಲ್ಚರ್ ಅಂತ ಒಂದು ಸಬ್ಜೆಕ್ಟ್ ಇದೆ, ಅದನ್ನು ಒಂದು ಕೇಳ್ತಾನೆ. ಅದ್ರ ಜೊತೆಗೆ ನಿಮಗೆ ಎಥಿಕ್ಸ್ ಅಂತ ಒಂದು ಸಬ್ಜೆಕ್ಟ್ ಇದೆ. ಏನು ಎಥಿಕ್ಸ್? ಕಾಮನ್ ಥಿಂಗು, ಏನು ನಾವು ಅನಾಲಿಸಿಸ್ ಮಾಡಬೇಕು ಅನ್ನೋವಂಥದ್ದು. ಓಕೆ, ನಾವು ಆ್ಯಸ್ ಎ ಕಸ್ಟಮರ್ ಆಗಿ, ಆ್ಯಸ್ ಎ ಎಂಪ್ಲಾಯಿ ಆಗಿ ಡಿಸಿಷನ್ ಮೇಕಿಂಗ್ ಇಂಥ ಟೈಮಲ್ಲಿ ಯಾವ ತೀರ್ಮಾನವನ್ನು ನೀವು ತೆಗೆದುಕೊಳ್ತೀರಾ? ಓಕೆ, ರಸ್ತೆ ಅಪಘಾತ ಆಗಿರುತ್ತೆ, ನೋಡ್ತಾ ನಿಂತಿರ್ತಾರೆ, ಏನು ಮಾಡ್ತೀರಾ ಅಂತ ಟೈಮಲ್ಲಿ? ನೀವು ಅಲ್ಲಿರ್ತೀರಾ, ಆ ಸ್ಪಾಟಲ್ಲಿರ್ತೀರಾ, ಏನು ಮಾಡ್ತೀರಾ? ಇಮಿಡಿಯೇಟು ಏನು ಮಾಡ್ತೀರಾ?
Okay.
ಆದರೆ ಫಸ್ಟ್ ಏಡ್ ಮಾಡಬೇಕು.
ಫಸ್ಟ್ ಏಡ್ ಮಾಡೋದಕ್ಕೆ ಆದರೆ ಆಗುತ್ತೆ, ಹಾಂ, ಇಲ್ಲಾಂದರೆ
ಆದರೆ ಇಲ್ಲ ಅಂದರೆ Emergency.
Ambulance. Ambulance.
ಆಂಬುಲೆನ್ಸ್ಗೆ ಕಾಲ್ ಮಾಡ್ತೀರಾ. ವೆಹಿಕಲ್ ಇದ್ದರೆ ನೀವು ತಗೊಂಡೋಗ್ಬೇಕು. ಮುಂಚೆ ಅಪಘಾತ ಮಾಡಿದ್ರೆ ಏನೋ ಪೊಲೀಸ್ ಕೇಸು, ಆ ಕೇಸು, ಇವಾಗೆಲ್ಲ ಅದೆಲ್ಲ ಯಾವುದೂ ಇಲ್ಲ. ಇಮ್ಮಿಡಿಯೇಟಾಗಿ you should help him. ನಿಮ್ಮ ಹತ್ರ ವೆಹಿಕಲ್ ಇದ್ದರೆ ತೊಗೊಂಡೋಗೋಕ್ಕೆ ಟ್ರೈ ಮಾಡಬೇಕು, ಇಲ್ಲ ಬೇರೆ ಯಾರಿಗಾದ್ರೂ ಇದು ಮಾಡಬೇಕು, ಅಥವಾ ನಿಮ್ಮ ಹತ್ರ ಏನಾದ್ರು ಇದ್ದರೆ ಫಸ್ಟ್ ಏಡ್ ಮಾಡೋಕ್ಕೆ ನೋಡಬೇಕು, ಇಲ್ಲ ಕನ್ಸರ್ನ್ಡ್ ಪೊಲೀಸ್ ಸ್ಟೇಷನ್ಗೋ ಅಥವಾ ಆಂಬ್ಯುಲೆನ್ಸ್ಗೋ ಕಾಲ್ ಮಾಡಿ. ಈ ರೀತಿಯ ಪ್ರಶ್ನೆಗಳು ಅದೇ ಥರ ಕಸ್ಟಮರ್ ಆಗಿ ಕೇಳ್ತಾರೆ. ಓಕೆ, ಯಾರೋ ಒಬ್ಬರು ಕೋಪದಿಂದ ಬಂದಿರ್ತಾರೆ, ತಪ್ಪು ನಿಮ್ಮದು ಇರ್ಬೋದು, ಇಲ್ದನೇ ಇರ್ಬೋದು. ನೀವು ಪೋಸ್ಟ್ ಮಾಸ್ಟ್ರು, ನಿಮ್ಮ ತಪ್ಪು ಇರ್ಬೋದು, ಇಲ್ದನೇ ಇರ್ಬೋದು. ಕಸ್ಟಮರ್ಗೇನೋ ತೊಂದರೆ ಆಗಿದೆ, ತುಂಬ ಬರ್ತಾನೆ, ಆವಾಗ ನೀವೇನು ಮಾಡ್ತೀರಾ?
ಕನ್ವಿನ್ಸ್.
ಅವನದೇ ದಾಟಿಯಲ್ಲಿ ನೀವು ಕೂಡ ಅವನ ವಿರುದ್ಧ ಜಗಳ ಮಾಡ್ತೀರಾ, ವಾದ ಮಾಡ್ತೀರಾ, ಅವನ ಕೂರಿಸ್ತೀರಾ, ಇಲ್ಲ ಹೊಡೆದು ಕಳಿಸ್ತೀರಾ ಆಚೆಗೆ? ಅರ್ಥ ಆಯ್ತಾ? ಹೇಳಿ, ಸಮಾಧಾನದಿಂದ ಕೂರಿಸಿ ಅವನಿಗೆ ಏನು ಸಮಸ್ಯೆ ಆಗಿದೆ ಕೇಳ್ಕೊತಾರೆ. ಆ ಸಮಸ್ಯೆಗೆ ಕಾರಣ ನಾವಾ, ಆ ಕನ್ಸರ್ನ್ ಪೋಸ್ಟ್ ಮಾಸ್ಟ್ರಾ ಅಥವಾ ಅಂಚೆ ಇಲಾಖೆನ ನೋಡ್ತಾರೆ. ಅವ್ರ ಲಿಮಿಟಲ್ಲಿದ್ದರೆ ಅವರು ಬಗೆಹರಿಸೋಕ್ಕೆ ಪ್ರಯತ್ನ ಪಡಬೇಕು. ಇಲ್ಲ ಅಂದರೆ ನಮ್ದಲ್ಲ ರೀ, ಅದು ಆ ಆಫೀಸ್ದು ಅಲ್ಲೋಗಿ ಕೇಳಿ, ಅದು ನಮ್ದಲ್ಲ, ಅದು ಬೇರೆ ಇದ್ರದ್ದು ಅಲ್ಲೋಗಿ ಕೇಳಿ. ನೋ, ಅದು ಯಾವುದು ಇದೆ ವಿಚಾರಿಸಿ ಅವರಿಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು, ಇಲ್ಲ ಕೆಲಸ ಮಾಡಬೇಕು, ಇಲ್ಲ ಮಾಹಿತಿ ಕೊಡಬೇಕು.
ಈ ರೀತಿಯ ಒಂದಷ್ಟು ಲಾಜಿಕ್ ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾರೆ. ಓಕೆ, ಇವೆಲ್ಲ ಏನು SLC ಮಟ್ಟದಲ್ಲಿ ಇರ್ತವೆ, ಅಂದರೆ ಹೈಸ್ಕೂಲ್ ಮಟ್ಟದಲ್ಲಿ ಇರ್ತವೆ. ಇದು ನಾಳೆ ಮುಂಚೆ ಏನಿತ್ತು ಪೇಪರು, ಇದು ತುಂಬ GK ಅಂತ ಕೊಟ್ಬಿಡೋನು. GK ಅಂದರೆ ಅನ್ಲಿಮಿಟೆಡ್. ಈಗ ನಿಮ್ಗೆ ಲಿಮಿಟ್ 10 ಕ್ವಶನ್ಸ್ ಕೇಳಿದ್ದಾನೆ. 10 ಕ್ವಶನ್ಸಲ್ಲೂ ನಿಮಗೆ ಭಾರತದ ಸಂವಿಧಾನ, ಭಾರತದ ಭೂಗೋಳ, ಭಾರತದ ಇತಿಹಾಸ, ಕಲ್ಚರು, ಜನರಲ್ ಆಗಿರುವಂಥ GK, ಜೊತೆಗೆ ಏನು ಕೇಳಿದ್ದಾನೆ, ಎಥಿಕ್ಸ್ ಬಗ್ಗೆ ನಿಮಗೆ ಕೇಳಿದ್ದಾನೆ. ಓಕೆ, ಅರ್ಥ ಆಯ್ತಾ? ಈಸಿಯಾಗಿ ಅದನ್ನು ಕಲ್ತ್ಕೊಳ್ಬೋದು. ಇವತ್ತು ಭಾರತದ ಸ್ವತಂತ್ರ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ನಿಮಗೆ ಒಂದು 100 ಜನದ ಹೆಸರನ್ನಾರು ಗೊತ್ತಿರಬೇಕು. ಎಷ್ಟು ಜನ? 100 ಜನದ ಹೆಸರು ಗೊತ್ತಿರಬೇಕು. ಅಷ್ಟು ಜನ ಇಲ್ವಾ? ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದಂಥವ್ರು ಒಂದು 100 ಜನ ಇಲ್ವಾ? ಬರೀ ಗಾಂಧೀಜಿ, ಅಂಬೇಡ್ಕರು, ನೆಹರು ಅಷ್ಟೇನಾ? ತುಂಬ ಜನ ಇದ್ದಾರೆ. ಅದನ್ನು ನೆನ್ಪಿಟ್ಕೊಂಡ್ರೆ ಅದನ್ನು ಕೇವಲ ನಾಲೆಡ್ಜ್ ಪರ್ಪಸ್ಗೋಸ್ಕರ ನಾವು ನಾಲೆಡ್ಜಲ್ಲಿ ಗೇನ್ ಆಗ್ಬೋದು, ಇಲ್ಲ ನಮ್ಮ ಮಕ್ಕಳೇ ಹೇಳ್ಕೊಡ್ಬೋದು ನಮ್ಮ ದೇಶ ಹಿಂಗಿದೆ, ಈ ಥರ ಇದೆ ಅಂತ. ಓಕೆ, ಗಡಿನಾಡ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಪ್ರಶ್ನೆ. ಗಡಿನಾಡ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಫ್ರಾಂಟಿಯರ್ ಗಾಂಧಿ ಅಂತ ಕರೀತಾರೆ. ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೆ ವ್ಯಕ್ತಿಗಳು ಬರ್ತಾರೆ ಪ್ರಮುಖವಾಗಿ. ಓಕೆ, ಮಂದಗಾಮಿಗಳು, ತೀವ್ರಗಾಮಿಗಳು ಅಂತ ಏನು ಕರೀತಾರೆ, ಉಗ್ರಗಾಮಿಗಳಲ್ಲ,
Moderates, extremist.
ಮಾಡ್ರೇಟ್ರು, ಎಕ್ಸ್ಟ್ರೀಮ್ಸ್ ಅಂತ ಏನು ಇಂಗ್ಲೀಷ್ನಲ್ಲಿ ನೀವು ಕರಿತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಅವರ ಚಳುವಳಿಗಳು.
Extremist.
ಜೊತೆಗೆ ಗಾಂಧಿ ಯುಗಗಳು ಅಂತ ಕರೀತಾರೆ. ಏನು ಸ್ವಾತಂತ್ರ್ಯದ ಕ್ಕಿಂತ ಮುಂಚೆ ಬಂದಂಥದ್ದು, ಸ್ವಾತಂತ್ರ್ಯ ಆದ ನಂತರ, ಮತ್ತು ಸ್ವಾತಂತ್ರ್ಯ ದಂಗೆ 1857ರ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ.
ನಂತರದ್ದು ಮತ್ತು ಸ್ವಾತಂತ್ರ್ಯ.
ಆಮೇಲೆ ಗಾಂಧಿ ಯುಗ ಅಂತಲೇ ಸಪ್ರೇಟ್ ಬರುತ್ತೆ ನಿಮಗೆ, ಗಾಂಧೀಜಿಯವರು ಬಂದ ಮೇಲೆ. ಓಕೆ, ಇವೆಲ್ಲವುಗಳ ಕುರಿತಾಗಿ ನೀವು ಇಲ್ಲಿ ಚಳುವಳಿಗಳು ನಡೀತವೆ. ಯಾವ ಚಳುವಳಿ ಯಾವ ವರ್ಷ ನಡೀತು ಅಂತ, ಎಲ್ಲಿ ನಡೀತು ಅಂತ, ಯಾರು ನೇತೃತ್ವ ವಹಿಸ್ಕೊಂಡಿದ್ರು ಅಂತ, ಅದರ ಪರಿಣಾಮ ಏನಾಯಿತು ಅಂತ. ಅರ್ಥ ಆಯ್ತಾ? ಇದು ಏನು ಸೀರೀಸ್ ಆಫ್ ಆಕ್ಷನ್ ನಿಮಗೆ ಇಸ್ವಿ ವೈಸು ನೀವು ತಿಳ್ಕೊಳ್ತಾ ಇರಬೇಕು, ಇಲ್ಲ ಘಟನೆ ವೈಸು ನೀವು ತಿಳ್ಕೊಳ್ಬೇಕು. ಕೆಲವರು ಪುಸ್ತಕಗಳು ಬರೆದಿದ್ದಾರೆ, ಕೆಲವರು ಪತ್ರಿಕೆಗಳನ್ನು ಹೊರತಂದಿದ್ದಾರೆ, ಕೆಲವರಿಗೆ ಬಿರುದು ಇದೆ. ಓಕೆ ಅಲ್ವಾ? ಅವೆಲ್ಲವನ್ನು ಕೂಡ ನಾವು ಇಲ್ಲಿ ಮಹಾತ್ಮ ಗಾಂಧೀಜಿ ಅಂತ ಕರಿತೀವಿ, ಚಾಚಾ ನೆಹರು ಅಂತ ಕರಿತೀವಿ. ಕೆಲವರು ಘೋಷಣೆಗಳನ್ನು ಕೊಟ್ಟಿದ್ದಾರೆ, ಅದು ಯಾರು ಕೊಟ್ಟರು ಅಂತ ಕೇಳ್ಬೋದು, ಯಾವ ಪುಸ್ತಕ ಬರೆದ್ರು ಅಂತ ಕೇಳ್ಬೋದು, ಯಾವ ಚಳುವಳಿಯಲ್ಲಿ ಭಾಗವಹಿಸಿದ್ರು ಅಂತ ಕೇಳ್ಬೋದು. ಓಕೆ, ಇಲ್ಲಿ ಯಾವುದು ನಾವು ಗಡಿನಾಡ ಗಾಂಧಿ, ಫ್ರಾಂಟಿಯರ್ ಗಾಂಧಿ ಅಂತ ಕರಿತೀವಿ. ಯಾರನ್ನ ಕರಿತೀವಿ ಫ್ರಾಂಟಿಯರ್ ಗಾಂಧಿ ಅಂತ?
Option Khan Abdul Ghaffar Khan, Abdul Kalam Azad, Netaji Subhash Chandra Bose, Muhammad Ali Jinnah.
Netaji Subhash Chandra Bose.
First one. First one.
Khan Abdul Ghaffar Khan. Netaji Subhash Chandra ಬೋಸ್ಗೂ ಗಾಂಧೀಜಿಗೂ ಎಷ್ಟು ವ್ಯತ್ಯಾಸ? ಗಾಂಧೀಜಿಯವರು ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿದ್ರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏನು
Revolutionary.
ರಕ್ತಕ್ಕೆ ರಕ್ತವನ್ನು ಕೊಟ್ಟು ದೇಶದ ಸ್ವಾತಂತ್ರ್ಯವನ್ನು ಗಳಿಸ್ತೀನಿ ಅಂತ ಹೇಳಿದ್ರು. ಓಕೆ, ಖಾನ್ ಅಬ್ದುಲ್ ಗಫರ್ ಖಾನ್ ಇವರನ್ನ ಏನಂತ ಕರಿತಾ ಇದ್ರು? ಬಚಾ ಖಾನ್ ಅಂತ ಕೂಡ ಕರಿತಾ ಇದ್ರು. ಏನಂತ ಕರಿತಾ ಇದ್ರು?
Bachaka.
ಬಚಾ ಖಾನ್. ಪಶ್ತೂನ್ ಅಂತ ಒಂದು ಪ್ರಾಂತ್ಯ ಇದೆ. ಏನು? ಪಶ್ತೂನ್. ಪಶ್ತೂನ್ ಅದೊಂದು ಪ್ರಾಂತ್ಯ ಅಷ್ಟೇ. ಈ ಭಾಗದ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು. ಅರ್ಥ ಆಯ್ತಾ? ಏನು ಮುಖ್ಯವಾಗಿ ಪಾಯಿಂಟು? ಖಾನ್ Abdul Ghaffar Khan ಇವ್ರನ್ನ ಏನಂತ ಕರಿತಾ ಇದ್ರು?
First
ಬಚಾ ಖಾನ್ ಅಂತ ಕರಿತಾ ಇದ್ರು. ಜೊತೆಗೆ ಫ್ರಾಂಟಿಯರ್ ಗಾಂಧಿ ಅಥವಾ ಗಡಿನಾಡ ಗಾಂಧಿ ಅಂತ ಕರಿತಾ ಇದ್ರು. ಗಡಿನಾಡು ಅಂದ್ರೆ ಏನು? ಇಂಡಿಯಾ ಬಾರ್ಡರ್ನಲ್ಲಿ ಇರೋದು ಅಂತ.
border.
ಪಶ್ತೂನ್ ಅಂತ ಅದರ ಹೆಸರು. ಓಕೆ, ಮಹಾತ್ಮ ಗಾಂಧೀಜಿಯವರ ಜೊತೆ ನಿಕಟ ಒಡನಾಡಿಯಾಗಿದ್ರು ಇವರು. ಅಂದರೆ ಭಾರತದಲ್ಲಿ ಬ್ರಿಟಿಷ್ ರಾಜ್ ಆಳ್ವಿಕೆಯನ್ನು ಕೊನೆಗೊಳಿಸಲು ಇವರು ಏನು ಮಾಡಿದ್ರು? ಹೋರಾಟವನ್ನು ನಡೆಸಿದ್ರು. ಓಕೆ, 1929ರಲ್ಲಿ ಅವರು ಖುದಾಯಿ ಖಿದ್ಮತ್ಗರ್, ಖುದಾಯಿ ಖಿದ್ಮತ್ಕರ್ ಅಂದರೆ ದೇವರ ಸೇವಕರು ಚಳುವಳಿಯನ್ನು ಸ್ಥಾಪನೆ ಮಾಡ್ತಾರೆ. ಅರ್ಥ ಆಯ್ತಾ? ಇವು ಪ್ರಮುಖವಾದ ಅಂಶಗಳು ಇವರ ಬಗೆಗೆ.
ಓಕೆ, ಅರ್ಥ ಆಯ್ತಾ? ಖಾನ್ ಅಬ್ದುಲ್ ಗಫಾರ್ ಖಾನ್ ಒಬ್ಬ ವ್ಯಕ್ತಿ. ಈಗ ಒಪ್ಪಂದಗಳನ್ನು ಮಾಡ್ಕೊಂಡಿದ್ದಾರೆ, ತುಂಬ ಒಪ್ಪಂದಗಳು. ಓಕೆ, ಆ ಒಪ್ಪಂದಗಳನ್ನು ಬಗ್ಗೆಯೂ ಕೂಡ ವ್ಯಕ್ತಿ ಆಯಿತು, ವ್ಯಕ್ತಿಗಳು ಒಪ್ಪಂದಗಳ ಬಗ್ಗೆಯೂ ಕೂಡ ನಾವು ಚಳುವಳಿಗಳು, ಒಪ್ಪಂದಗಳು ತಿಳ್ಕೊ. ಒಪ್ಪಂದ ಯಾವ ಒಪ್ಪಂದದ ಬಗ್ಗೆ ಅಂದರೆ, ಈ ಒಂದು ಒಪ್ಪಂದ ಏನು ಮಾಡ್ತು, ನಾವಾಗಲೇ ಹೇಳ್ದೋ ಮಂದಗಾಮಿಗಳು ಅಂತ ಹೇಳ್ದೋ, ತೀವ್ರಗಾಮಿಗಳು ಅಂತ ಹೇಳ್ದೋ. ಇನ್ನೊಂದು ಕಡೆ ಏನಿತ್ತು, ಮುಸ್ಲಿಂ ಲೀಗ್ ಇತ್ತು. ಮಂದಗಾಮಿಗಳು, ತೀವ್ರಗಾಮಿಗಳು ಮತ್ತು ಮುಸ್ಲಿಂ ಲೀಗ್ ಇತ್ತು, ರಾಜಕೀಯ ಪಕ್ಷ. ಈ ಮೂರಕ್ಕೂ ಕೂಡ ಒಂದು ವೇದಿಕೆಯನ್ನು ಒದಗಿಸ್ತು ಒಂದು ಒಪ್ಪಂದ. ಅಂದರೆ ಮೂರು ಜನನೂ ಕೂಡ ನೀವೇನು ಮಾಡಿ, ಮೂರು ಜನನೂ ಕೂಡ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರನೇ ಹೋರಾಡಿದಂಥವ್ರು, ನೀವು ಒಂದು ಕಡೆ ಬನ್ನಿ ಅಂತ ಒಂದು ವೇದಿಕೆಯನ್ನು ಒದಗಿಸ್ತು. ಯಾವುದು ಆ ಒಪ್ಪಂದ? ಯಾವುದು? 1916ರ ಲಕ್ನೋ ಒಪ್ಪಂದ. ಅರ್ಥ ಆಯ್ತಾ? ಏನು? 1916ರ ಲಕ್ನೋ ಒಪ್ಪಂದ. ಓಕೆ, ಅವಾಗಿದ್ದಿದ್ದು ಕಾಂಗ್ರೆಸ್ ಅಷ್ಟೇ, ಈ ಥರ ಪಕ್ಷಗಳೆಲ್ಲ ಇರಲಿಲ್ಲ. ಮಂದಗಾಮಿಗಳು, ತೀವ್ರಗಾಮಿಗಳು, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ಅದರಲ್ಲಿ ಏನು ಎರಡು ಭಾಗಗಳು, ಮಂದಗಾಮಿಗಳು, ತೀವ್ರಗಾಮಿಗಳು, ಇನ್ನೊಂದು ಕಡೆ ಮುಸ್ಲಿಂ ಲೀಗ್, ಅದೇ ಬೇರೆ ರಾಜಕೀಯ ಪಕ್ಷ. ಈ ಮೂರಕ್ಕೂ ಕೂಡ ಜಂಟಿಯಾಗಿ ರಾಜಕೀಯ ವೇದಿಕೆಯನ್ನು ಒದಗಿಸಿದಂಥ ಒಪ್ಪಂದ ಯಾವುದು? 1916ರ ಲಕ್ನೋ ಒಪ್ಪಂದ. ಇದು INC ಮತ್ತು INC ಅಂದ್ರೇನು?
Indian National Congress.
Indian National Congress. ಇದರ ಸಮಾವೇಶಗಳು ಬೇರೆ ಬೇರೆ ಕಡೆ ಎಲ್ಲ ನಡೆದಿದ್ದಾವೆ. ಅವೆಲ್ಲವನ್ನು ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ, ಪ್ರಮುಖವಾದವನ್ನು ನಾವು ನೆನ್ಪಿಟ್ಕೋಬೇಕು. ಓಕೆ, ಭಾರತದಲ್ಲೂ ಕೂಡ ನಡೀತು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ. ಎಲ್ಲಿ ನಡೀತು? ಬೆಳಗಾವಿ. ಎಲ್ಲಿ?
Belagavi.
ಬೆಳಗಾವಿಯಲ್ಲಿ ನಡೀತು. ಅಲ್ಲಿಗೆ ಯಾರು ಬಂದಿದ್ರು? ಮಹಾತ್ಮ ಗಾಂಧೀಜಿಯವರು ಬಂದಿದ್ರು. ಅರ್ಥ ಆಯ್ತಾ? ಇದು INC ಮತ್ತು ಅಖಿಲ ಭಾರತ ಮುಸ್ಲಿಂ ಲೀಗ್ ನಡುವೆ ಒಪ್ಪಂದ ಆಗಿದೆ. ಏನು? INC ಮತ್ತು ಅಖಿಲ ಭಾರತ ಮುಸ್ಲಿಂ ಲೀಗ್ ನಡುವೆ ನಡೆದ ಒಪ್ಪಂದ ಯಾವುದು? ಲಕ್ನೋ ಒಪ್ಪಂದ. ಡಿಸೆಂಬರ್ 1916ರಲ್ಲಿ ಎಲ್ಲಿ ನಡೀತಿದ್ದು? ಲಕ್ನೋದಲ್ಲಿ. ಎಲ್ಲ ಪಾಯಿಂಟ್ಸ್ ಪಾಯಿಂಟ್ ವೈಸ್ ಬರ್ಕೊಳ್ಳಿ, ಕತೆಗಳೇನಿಲ್ಲ, ಎಲ್ಲ ಪಾಯಿಂಟ್ಸ್ ಪಾಯಿಂಟ್ಸ್. ಲಕ್ನೋ ಒಪ್ಪಂದ December 1916.
December.
ಇದು ಏನು ಮುಖ್ಯ ಅಂದರೆ ಪ್ರಾಂತೀಯ ಶಾಸಕಾಂಗ ಅಂತ ಮಾಡ್ಕೊಂಡಿದ್ರು. ಓಕೆ, ಈಗ ಒಂದು ಪ್ರಶ್ನೆ ಬಂದಿತ್ತು ನಿಮಗೆ, ಭಾರತದ ಸಂಸತ್ತು ಇವರುಗಳನ್ನು ಒಳಗೊಂಡಿದೆ ಅಂತ ಒಂದು ಪ್ರಶ್ನೆ ಬಂದಿತ್ತು PA ಎಕ್ಸಾಮ್ಗೆ. ಏನು?
PA.
ಭಾರತದ ಸಂಸತ್ತು, ಪಾರ್ಲಿಮೆಂಟ್ರಿ ಅಂತ ಕರಿತೀವಲ್ಲ, ಅದು ಏನನ್ನು ಒಳಗೊಂಡಿದೆ? ಲೋಕಸಭೆ, ರಾಜ್ಯಸಭೆ ಅಂತ ಒಂದು ಆಪ್ಷನ್ನು, ಲೋಕಸಭೆ, ರಾಜ್ಯಸಭೆ, ರಾಷ್ಟ್ರಪತಿ ಅಂತ ಒಂದು ಆಪ್ಷನ್. ಯಾವ ಆಪ್ಷನ್ ಬರೀತೀರಾ?
Lok Sabha. First.
ಲೋಕಸಭೆ, ರಾಜ್ಯಸಭೆ
And President.
ಮೂರು.
ಮೂರು. ಓಕೆ, ಸಂಸತ್ತು ಅಂದರೆ ಏನು? ಅಲ್ಲಿ ರಾಷ್ಟ್ರಪತಿನೂ ಇದ್ದಾರೆ. ಇಡೀ ದೇಶಕ್ಕೆ ಯಾರು ಇನ್ಚಾರ್ಜು?
President.
ರಾಷ್ಟ್ರಪತಿ. ಇಡೀ ರಾಜ್ಯಕ್ಕೆ ಯಾರು ಮುಖ್ಯವಾದ ಸ್ಥಾನ? ರಾಜ್ಯಪಾಲರು.
ರಾಜ್ಯಪಾಲ.
ಇಲ್ಲಿ ಶಾಸಕಾಂಗ ಏನು ನಿಮ್ಮ ವಿಧಾನಸಭೆ, ವಿಧಾನ ಪರಿಷತ್ ಜೊತೆಗೆ ರಾಜ್ಯಪಾಲರು ಕೂಡ ಇದ್ದಾರೆ. ಜಂಟಿ ಅಧಿವೇಶನವನ್ನು ಕರೆಯುವಂಥವ್ರು. ಮಂತ್ರಿಮಂಡಲ ಅಂದರೆ ಯಾರಿರ್ತಾರೆ ಅಲ್ಲಿ? ಪ್ರಧಾನಮಂತ್ರಿ ಮತ್ತು ಅವನ ಮಂತ್ರಿಗಳು.
ಪ್ರಧಾನಮಂತ್ರಿ.
ಅರ್ಥ ಆಯ್ತಾ? ಅದು ಮಂತ್ರಿಮಂಡಲ. ಲೋಕಸಭೆ, ರಾಜ್ಯಸಭೆ ಮತ್ತು ಭಾರತದ ರಾಷ್ಟ್ರಪತಿಗಳು ಕೂಡ ನಮ್ಮ ಲೋಕಸಭೆ ಏನು ಸಂಸತ್ತು ಅಂತ ಕರಿತೀವಿ ಅದರೊಳಗಡೆ ಬರ್ತಾರೆ.
ರಾಷ್ಟ್ರಪತಿ.
ಅದೊಂದು ಪಾಯಿಂಟ್. ಅರ್ಥ ಆಯ್ತಾ? ಇಲ್ಲಿ ಏನು ಒಪ್ಪಂದ ಅಂದರೆ ಭಾರತದಲ್ಲಿ ಸ್ವಯಂ ಸರ್ಕಾರವನ್ನು ಸ್ಥಾಪಿಸಬೇಕು ಅಂತ. ಏನು? ಭಾರತದಲ್ಲಿ ಸ್ವಯಂ ಸರ್ಕಾರವನ್ನು ಸ್ಥಾಪಿಸಬೇಕು ಈ ಒಪ್ಪಂದದ ಪ್ರಕಾರ. ಮತ್ತು ಭಾರತೀಯ ಮಂಡಳಿ ಅಂತ ಒಂದು ಮಾಡಿದರು, ಅದನ್ನು ರದ್ದತಿ ಮಾಡಬೇಕು. ಭಾರತೀಯ ಮಂಡಳಿಯ ರದ್ದತಿ. ಮತ್ತು ಕಾರ್ಯಾಂಗವನ್ನು ನ್ಯಾಯಾಂಗದಿಂದ ಬೇರ್ಪಡಿಸಬೇಕು. ಇವತ್ತು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತ ಏನಿರ್ತೀವಿ, ಅವಾಗೆಲ್ಲ ಏನೋ ಜಾಯಿನ್ ಆಗಿತ್ತು. ಹಂಗಾಗಿ ಕಾರ್ಯಾಂಗವನ್ನು ನ್ಯಾಯಾಂಗದಿಂದ ಏನು ಮಾಡಬೇಕು? ಬೇರ್ಪಡಿಸಬೇಕು. ಮತ್ತು ಕೇಂದ್ರ ಸರ್ಕಾರದಲ್ಲಿ ಮುಸ್ಲಿಮರಿಗೆ ಮೂರನೇ ಒಂದರಷ್ಟು ಪ್ರಾತಿನಿಧ್ಯ ನೀಡಬೇಕು. ಎಷ್ಟು? ಮೂರನೇ ಒಂದು ಪ್ರಾತಿನಿಧ್ಯ. ಏನಂತ ಕರೀತಾರೆ? ಧಾರ್ಮಿಕ ಅಲ್ಪಸಂಖ್ಯಾತರು ಅಂತ ಕರೀತಾರೆ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ಸು ಇವ್ರನ್ನೆಲ್ಲ. ಅಲ್ಲಿ ಅವಾಗ ಏನು ಮುಸ್ಲಿಂ ಲೀಗು ಆಕ್ಟಿವಲ್ಲಿತ್ತು. ಹಂಗಾಗಿ ಮೂರನೇ ಒಂದು ಭಾಗ ಕೇಂದ್ರ ಸರ್ಕಾರದಲ್ಲಿ ಏನು ಮಾಡಬೇಕು? ಮುಸ್ಲಿಮರಿಗೆ ಅಂದರೆ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ನೀವೇನು ಮಾಡಬೇಕು? ಮೀಸಲಾತಿಯನ್ನು ಕೊಡಬೇಕು ಅಂತ. ಮತ್ತು ಎಲ್ಲ ಸಮುದಾಯಗಳಿಗೆ ಪ್ರತ್ಯೇಕ ಮತದಾರರ ಮಂಡಳಿ, ಅಂದರೆ ಪ್ರತಿಯೊಂದು ಸಮುದಾಯ ಇರುತ್ತಲ್ಲ, ಆ ಸಮುದಾಯಗಳಿಗೆ ಪ್ರತ್ಯೇಕ ಮತದಾರರ ಮಂಡಳಿಯನ್ನು ಮಾಡಬೇಕು ಅಂದ್ಬಿಟ್ಟು ಏನು ಮಾಡುತ್ತೆ, ಜಂಟಿ ಮತದಾರ ಮಂಡಳಿಯನ್ನು ಅಲ್ಲಿವರೆಗೂ ಜಂಟಿ ಮತದಾರರ ಮಂಡಳಿ ಅಂತ ಅದನ್ನು ಮಾಡಿ ಅಂತ ಇದು ಒತ್ತಾಯ ಮಾಡ್ತು.
ಅರ್ಥ ಆಯ್ತಾ? ಲಕ್ನೋ ಒಪ್ಪಂದ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ಒಪ್ಪಂದ ಆಗಿದೆ. ಮುಸ್ಲಿಂ ಲೀಗ್ ಅಂದ ತಕ್ಷಣ ನಿಮಗೆ ಒಂದು ಹೆಸರು ನೆನಪಿರಬೇಕು ಪಾಕಿಸ್ತಾನಕ್ಕೆ. ಯಾರ ಕಾರಣ?
Mohammed Ali Jinnah.
Mohammed Ali Jinnah. Okay, ಹಂಗಂತ ನಾವು ಶತ್ರು ಥರ ನೋಡೋಂಗಿಲ್ಲ. ಓಕೆ, ಯಾಕೆಂದರೆ ಅವರು ಸ್ವಾತಂತ್ರ್ಯ ಹೋರಾಟಗಾರರೇ, ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಒಂದು ನೋಡಿದರು. ಓಕೆ, ಆಮೇಲೆ ಲಕ್ನೋ ಒಪ್ಪಂದ ಮುಕ್ತಾಯ ಆದಮೇಲೆ ಮೊಹಮ್ಮದ್ ಅಲಿ ಜಿನ್ನಾ ಅವರಿಗೆ ಒಂದು ಬಿರುದು ನೀಡಲಾಯಿತು. ಏನಂತ? ಹಿಂದೂ ಮುಸ್ಲಿಂ ಏಕತೆಯ ರಾಯಭಾರಿ. ಅಂದರೆ ಮೊಹಮ್ಮದ್ ಅಲಿ ಜಿನ್ನಾ ನಾವು ಪಾಕಿಸ್ತಾನ ಅಂತ ಅಂದರೂ ಕೂಡ ಅವರ ರಾಜಕೀಯ ಜೀವನದ ಮೊದಲ ಭಾಗ ಇತ್ತಲ್ಲ, ಅಲ್ಲಿ ಹಿಂದೂ ಮುಸ್ಲಿಂ ಏಕತೆಯನ್ನು ಅವರು ಪ್ರತಿಪಾದಿಸ್ತಾರೆ. ಹಾಗಾಗಿ ಏನಂತ ಕರಿತೀವಿ ನಾವು? ಹಿಂದೂ Muslim ಏಕತೆಯ ರಾಯಭಾರಿ.
Muslim.
ಯಾವಾಗ ಇದು? ಲಕ್ನೋ ಒಪ್ಪಂದ ಆದಮೇಲೆ ಅದನ್ನು ಕೊಡ್ತಾರೆ. ಓಕೆ, ಇನ್ನು ಗೋಪಾಲಕೃಷ್ಣ ಗೋಖಲೆಯವರು ಮೊಹಮ್ಮದ್ ಅಲಿ ಜಿನ್ನಾ ಬಗ್ಗೆ ಒಂದು ಮಾತು ಹೇಳ್ತಾರೆ. ಯಾರು?
Gopalakrishna Gokhale.
Gopalakrishna ಗೋಖಲೆಯವರು ಏನಂತ ಹೇಳ್ತಾರೆ? ಜಿನ್ನಾ ಅವರು ಸತ್ಯದ ವಿಷಯಗಳು, ಏನು ಬರ್ಕೊಳ್ಳಿ ಬೇಕಾರೆ, ಸತ್ಯದ ವಿಷಯಗಳು ಮತ್ತು ಎಲ್ಲ ಕೋಮು ಪೂರ್ವಾಗ್ರಹಗಳಿಂದ ಸ್ವಾತಂತ್ರ್ಯವನ್ನು ಹೊಂದಿದರು. ಪೂರ್ವಾಗ್ರಹ ಅಂದ್ರೇನು? ಸೂಪರ್ಸ್ಟಿಸಸ್. ನಾನು ಹಿಂಗೇ ಹೋಗಬೇಕು, ಇದು ನನ್ನ ಧರ್ಮ, ನನ್ನ ನಂಬಿಕೆ ಅಂತ ಹೋಗ್ತಾರಲ್ಲ, ಅದು ಸೂಪರ್ಸ್ಟಿಸಸ್ ಅಂತ ಕರೀತಾರೆ. ಅದರಿಂದ ಪೂರ್ವಾಗ್ರಹ ಏನಿಲ್ಲ, ಎಲ್ಲ ಧರ್ಮದ ಬಗ್ಗೆ ಏನಿತ್ತು ಅವ್ರಿಗೆ ಗೌರವ ಇತ್ತು. ಅದು ಅವರನ್ನು ಹಿಂದೂ ಮುಸ್ಲಿಂ ಐಕ್ಯತೆಯ ಅತ್ಯುನ್ನತ ರಾಯಭಾರನ್ನಾಗಿ ಮಾಡುತ್ತದೆ. ಈಗಂತ ಹೇಳಿದವರು ಯಾರು? ಗೋಪಾಲ Krishna Gokhale ಅವರು.
Gopalakrishna
ಈ ಹೇಳಿಕೆಯನ್ನು ಯಾರು ನೀಡಿದರು ಅಂತ ಕೇಳ್ಬೋದು ನಿಮಗೆ. ಓಕೆ, ಈ ಹೇಳಿಕೆ ಯಾರನ್ನು ಕುರಿತಾಗಿ ಹೇಳಿದರು ಅಂತ ಕೇಳ್ಬೋದು ಅಲ್ವಾ? ಈ ಥರ ಪ್ರಶ್ನೆಗಳು ನಿಮಗೆ ಬರೋದಕ್ಕೆ ಸಾಧ್ಯತೆ ಇದೆ. ಹಾಗಾದರೆ ಹಿಂದೂ ಮುಸ್ಲಿಂ ಏಕತೆಯ ರಾಯಭಾರಿ ಅಂತ ಬಿರುದನ್ನು ನೀಡಿದವರು ಯಾರು? ಯಾರೋ ಒಬ್ರು ಇರಬೇಕಲ್ವಾ? ಸರೋಜಿನಿ ನಾಯ್ಡು. ಯಾರು?
ಸರೋಜಿನಿ.
ಸರೋಜಿನಿ ನಾಯ್ಡು. ಈ ಬಿರುದನ್ನು ನೀಡಿದವರು ಯಾರು? ಸರೋಜಿನಿ ನಾಯ್ಡು. ನೋಡಿ, ಒಂದೇ ಕಾನ್ಸೆಪ್ಟು ಎಷ್ಟು ಪ್ರಶ್ನೆಗಳು ಬಂದು ನಿಮಗೆ. ಕ್ವೈದ್ ಎ ಅಜಂ, ಕ್ವೈದ್ ಎ ಅಜಂ. ಈ ಸರೋಜಿನಿ ನಾಯ್ಡು ಕೊಟ್ರಲ್ಲ ಇದನ್ನ ಏನಂತ ಕರೀತಾರೆ ಅದನ್ನ?
Y
ಇದು ಬಿರುದು ಕೊಟ್ಟಿದ್ದು ಅಂದರೆ ಅದೇ ರಾಯಭಾರಿ ಅಂತ ಏನು ನಾವು ಹೇಳ್ದೋ ಕನ್ನಡದಲ್ಲಿ, ಈ ಬಿರುದನ್ನು ಅವರು ಕೊಡ್ತಾರೆ ಸರೋಜಿನಿ ನಾಯ್ಡು ಅವರು. ಯಾರು ಕೊಟ್ಟಿದ್ದು? ಮೊಹಮ್ಮದ್ ಅಲಿ ಜಿನ್ನಾಗೆ ಕೊಟ್ಟಿದ್ದಂತಹ ಬಿರುದು. ಇನ್ನು ಮಹಾತ್ಮ ಗಾಂಧೀಜಿ ಅಂತ ಕರಿತೀವಲ್ಲ ನಾವು, ಮಹಾತ್ಮ ಅಂತ ಯಾರು ಬಿರುದು ನೀಡಿದ್ದು? ಮಹಾತ್ಮ ಗಾಂಧೀಜಿ ಅಂತ ಹೇಳ್ತೀವಿ, ಮಹಾತ್ಮ ಅಂತ ಯಾರು ಬಿರುದು ಕೊಟ್ಟಿದ್ದವ್ರಿಗೆ?
ಆಪ್ಷನ್ಸ್.
ಎಲ್ಲನೂ ನೋ ಆಪ್ಷನ್ ಮೇಲೆ ಹೋಗ್ಬಾರ್ದು. ಇವೆಲ್ಲ ಹೃದಯಕ್ಕೆ ತಗೋಬೇಕು, ಇದನ್ನೆಲ್ಲ ತಲೆಗೆ ತಗೋಬಾರ್ದು, ಹೃದಯಕ್ಕೆ ತಗೋಬೇಕು. ಓಕೆ, ಪ್ರತಿಯೊಂದಕ್ಕೂ ಕಾರಣಗಳಿವೆ. ಓಕೆ, ಯಾವುದು ಸುಮ್ಮನೆ ಆಗಿಲ್ಲ. ರವೀಂದ್ರನಾಥ ಠಾಗೋರ್ ಅವರು ಗಾಂಧಿ ಅವರಿಗೆ ಮಹಾತ್ಮ ಎಂಬ ಬಿರುದನ್ನು ಬಳಸಿದರು. ಯಾವಾಗ? 6 March 1915, 6 March 1915. Accurate ಆದ ಮಾಹಿತಿ ಇಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು. ಆದರೆ ಯಾರು ಹೇಳಿದ್ರು? ರವೀಂದ್ರನಾಥ ಠಾಗೂರ್ ಅವರು ಹೇಳಿದ್ದು ಮೊದಲ ಬಾರಿಗೆ 6 March 1915. Okay, Mahatma ಅಂತ. ಇನ್ನು ಗಡಿನಾಡು ಗಾಂಧಿ ಯಾರು? ಖಾನ್,
ಅಲಿ ಗಫಾರ್ ಖಾನ್.
ಅಬ್ದುಲ್ ಗಫರ್ ಖಾನ್ ಅವರಿಗೆ ಗಡಿನಾಡು ಗಾಂಧಿ ಎಂಬ ಬಿರುದನ್ನು ನೀಡಲಾಯಿತು. ಅರ್ಥ ಆಯ್ತಾ? ಈ ರೀತಿ ಕೆಲವೊಂದು ಬಿರುದುಗಳು ಬರ್ತವೆ, ಕೆಲವೊಂದು ಹೆಸರುಗಳನ್ನು ಕೊಟ್ಟಿರ್ತಾರೆ ಅವ್ರಿಗೆ, ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟಿರ್ತಾರೆ, ಕೆಲವರು ಘೋಷಣೆಗಳನ್ನು ಮಾಡಿರ್ತಾರೆ, ಕೆಲವು ಒಪ್ಪಂದಗಳನ್ನು ಮಾಡಿರ್ತಾರೆ, ಕೆಲವು ಚಳುವಳಿಗಳಲ್ಲಿ ಭಾಗವಹಿಸಿರ್ತಾರೆ, ಕೆಲವು ಪುಸ್ತಕಗಳನ್ನು ಬರೆದಿರ್ತಾರೆ, ಕೆಲವು ಪತ್ರಿಕೆಗಳನ್ನು ತಂದಿರ್ತಾರೆ. ಇವೆಲ್ಲವುಗಳ ಬಗೆಗೆ ನೀವು ಸಪ್ರೇಟ್ ಸಪ್ರೇಟ್ ಆದ ಇದನ್ನು ಮಾಡಿಕೊಂಡ್ರೆ ನೀವು ಅದನ್ನು ಕಲ್ತ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ. ಈಗೇನು ಕೇಳಿದರು? ಕ್ವಿಟ್ ಇಂಡಿಯಾ ಮೂಮೆಂಟ್ ಯಾವಾಗ ನಡೀತು ಅಂತ ಕೇಳಿದರು. ಯಾವಾಗ ನಡೀತು ಕ್ವಿಟ್ ಇಂಡಿಯಾ ಮೂಮೆಂಟು?
1942.
1942, 1942 ಆಗಸ್ಟ್ 8. ನನ್ನ ಎರಡನೇ ಮಗ ಇದ್ದಾನಲ್ಲ, ಅವನ ಜನ್ಮದಿನ ಅವತ್ತು. ಓಕೆ, ಆಗಸ್ಟ್ 8 1942. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಮಹಾತ್ಮ ಗಾಂಧೀಜಿಯವರು ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ. ಆ ಪ್ರಶ್ನೆ ಈಗ ಮೊನ್ನೆ ಕೇಳಿದರು. ಅದೇ
ದಂಡಿ ಮಾರ್ಚು ಸತ್ಯಾಗ್ರಹ ಅವು ಬೇರೆ.
ಅದೆಲ್ಲ ಗಾಂಧೀಜಿಯವರೇ ಮಾಡಿದ್ದು. ಬೇರೆ ಬೇರೆ ಸಂದರ್ಭಗಳಲ್ಲಿ ಉಪ್ಪಿನ ಮೇಲೆ ಟ್ಯಾಕ್ಸನ್ನು ಹಾಕಿರ್ತಾರೆ. ಆ ಟ್ಯಾಕ್ಸನ್ನು ಮಾಡಿ ಅಂತ ದಂಡಿ ಮಾರ್ಚ್ನ ಮಾಡ್ತಾರೆ. ಈ ಥರ ಬೇರೆ ಬೇರೆ ಚಳುವಳಿಗಳಿದ್ದಾವೆ. ಅದು ಪೂರ್ತಿ ಹೋದರೆ ನಿಮ್ಗೆ ಗೊತ್ತಾಗುತ್ತೆ. ಅದು ದೊಡ್ಡ ಕಾನ್ಸೆಪ್ಟ್ಗಳು, ಅಷ್ಟೊಂದು ಡೀಪಾಗಿ ನಾವು ಹೋಗುವಂಥ ಅವಶ್ಯಕತೆ ಇಲ್ಲ ಇದರಲ್ಲಿ. ಓಕೆ, ಕೆಲವೊಂದು ಪ್ರಮುಖವಾದ, ಯಾಕೆಂದ್ರೆ ನಮಗಿರೋದೇ 10 ಮಾರ್ಕ್ಸ್ಗಿರೋದ್ರಿಂದ ಕೆಲವೊಂದು ಪ್ರಮುಖವಾದ ಚಳುವಳಿಗಳು ಇದನ್ನು ನಾವು ತಿಳ್ಕೊಳ್ಳೋಣ. ಬೇರೆ ದೊಡ್ಡ ಸ್ಪರ್ಧಾತ್ಮಕ ಪರೀಕ್ಷೆಗಳಾದರೆ ಇಡೀ ಕಾನ್ಸೆಪ್ಟ್ಗಳನ್ನ ಓದಬೇಕಾಗುತ್ತೆ, ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಯಾವ ರೀತಿ ಸ್ವತಂತ್ರ ಚಳುವಳಿ ನೋಡ್ಕೊಂಬಂತು, ಅದು ದೊಡ್ಡ ಕತೆ ಆಗುತ್ತೆ ಅದು. ಓಕೆ, ಅಷ್ಟು ಅವಶ್ಯಕತೆ ಇಲ್ಲ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಜೊತೆಗೆ ಒಂದಷ್ಟು ನಾಲೆಡ್ಜ್ ಬೇಸ್ಡ್ ಕ್ವಶನ್ಸ್ಗಳನ್ನು ನಾವು ನೋಡ್ಕೊಳ್ತಾ ಹೋಗೋಣ. ಆಟೋಮೆಟಿಕ್ಕಾಗಿ ಅಷ್ಟರಲ್ಲೇ ಕ್ವಶನ್ಸ್ಗಳು ಬರುವಂಥ ಸಾಧ್ಯತೆಗಳಿರ್ತವೆ. ಓಕೆ.